ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರೀ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನವು ಮುಗುಟ್ ಖಾನ್ ಹುಬ್ಬಳ್ಳಿಯಲ್ಲಿ ಬರುತ್ತದೆ. ಈ ಕ್ಷೇತ್ರವು ರಮಣೀಯವಾದ, ಪ್ರಶಾಂತವಾದ, ಪರಮ ಪವಿತ್ರ ಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ Narasimhapura ಎಂತಲೂ ಕರೆಯುತ್ತಾರೆ. ಇದು ಬೆಳಗಾವಿಯಿಂದ ಸುಮಾರು 28 ಕಿಲೋಮೀಟರ್ ದೂರದಲ್ಲಿದೆ. ಹುಬ್ಬಳ್ಳಿಯಿಂದ ಸುಮಾರು 65 ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ವಯಂ ವ್ಯಕ್ತ ಶ್ರೀ ಲಕ್ಷ್ಮೀ ನರಸಿಂಹದೇವರು ನೆಲೆಸಿದ ಈ ಕ್ಷೇತ್ರವು ಪರಮಪಾವನ ಕ್ಷೇತ್ರವಾಗಿದ್ದು, ಈ ಕ್ಷೇತ್ರಕ್ಕೆ ಯಾವ ಊರಿನಿಂದಲಾದರೂ ಸುಲಭವಾಗಿ ತಲುಪಬಹುದಾಗಿದೆ. ಸರ್ಕಾರಿ ಬಸ್ ಮೂಲಕ ಹೋಗುವವರು ಬೆಳಗಾವಿ ಕಡೆಗೆ ಹೋಗುವ ಸಾಮಾನ್ಯ ಬಸ್ಸುಗಳಿಂದ ಬಂದು MK Hubballi ಅಂದರೆ ಮುಗುಟ್ ಖಾನ್ ಹುಬ್ಬಳ್ಳಿ ಇಳಿದು ಅಲ್ಲಿಂದ ಆಟೋ ಮೂಲಕ ಈ ದೇವಸ್ಥಾನಕ್ಕೆ ಬರಬಹುದಾಗಿದೆ. ಖಾಸಗಿ ವಾಹನಗಳ ಮುಖಾಂತರ ಬರುವವರು MK ಹುಬ್ಬಳ್ಳಿಗೆ ಬಂದು ಅಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಫಲಕವನ್ನು ಸಹ ಹಾಕಲಾಗಿದ್ದು, ಕಮಾನ್ ಮೂಲಕ ಈ ಕ್ಷೇತ್ರಕ್ಕೆ ತಲುಪಬಹುದಾಗಿದೆ. ಈ ಕ್ಷೇತ್ರವು ಹುಬ್ಬಳ್ಳಿಯಿಂದ ಬೆಳಗಾವಿ ಕಡೆಗೆ ಹೋಗುವ ದಾರಿಯಲ್ಲಿ ಅಂದರೆ ಕಿತ್ತೂರು ಆದ ನಂತರ ಬರುತ್ತದೆ. ಈಗ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಇತಿಹಾಸವನ್ನು ತಿಳಿಯೋಣ. ಮೊದಲಿಗೆ ಇಲ್ಲಿ ಚ್ಯವನ ಋಷಿಗಳು ಬಂದು ತಪಸ್ಸು ಮಾಡಿ ಅನೇಕ ವರ್ಷಗಳ ಕಾಲ ರುದ್ರದೇವರ ಅಂದರೆ ಶಿವನ ಪೂಜೆಯನ್ನು ಮಾಡುತ್ತಾರೆ. ನಂತರ ಜಗತ್ತಿನ ಕಲ್ಯಾಣಕ್ಕೋಸ್ಕರವಾಗಿ ಒಂದು ಯಜ್ಞವನ್ನು ಹಮ್ಮಿಕೊಂಡು ಯಜ್ಞದ ಅಧಿದೇವತೆಯನ್ನು ಅಂದರೆ ಒಂದು ಶಿಲೆಯನ್ನು ತಂದು ಅದರಲ್ಲಿ ನರಸಿಂಹದೇವರನ್ನು ಆವಾಹನೆ ಮಾಡಿ ಯಜ್ಞ ಮಾಡಿ ಆ ಶಿಲೆಯನ್ನು ದೇವಸ್ಥಾನದ ಮುಂದೆ ಇರುವ ಮಲಪ್ರಭಾ ನದಿಯಲ್ಲಿ ವಿಸರ್ಜನೆ ಮಾಡುತ್ತಾರೆ. ಈ ನದಿಯು ದೇವಸ್ಥಾನದ ಮುಂದೆ ಅತಿ ಹತ್ತಿರದಲ್ಲಿಯೇ ಹರಿಯುತ್ತದೆ.
ಇದೆಲ್ಲ ಆಗಿದ್ದು ದ್ವಾಪರ ಯುಗದಲ್ಲಿ. ನಂತರ ಕಲಿಯುಗದಲ್ಲಿ ವಿಜಯನಗರದ ಕೃಷ್ಣದೇವರಾಯನ ನಂತರದ ರಾಜ ಅಚ್ಯುತರಾಯನು ಸಂಚಾರ ಮಾಡುತ್ತಾ ಈ ಸ್ಥಳಕ್ಕೆ ಬಂದಾಗ ಅವನಿಗೆ ಈ ಪ್ರಶಾಂತವಾದ ಸ್ಥಳವು ಇಷ್ಟವಾಗಿ ಅಲ್ಲಿರುವ ಎಲ್ಲ ಗಿಡಮರಗಳನ್ನು ಕಡಿಯುತ್ತಾನೆ. ಆ ರೀತಿ ಗಿಡಮರಗಳನ್ನು ಕಡಿಯುವಾಗ ಒಂದು ಅಶ್ವತ್ಥ ವೃಕ್ಷದಿಂದ ರಕ್ತ ಬರಲು ಆರಂಭಿಸುತ್ತದೆ. ಆಗ ರಾಜನು ಗಾಬರಿಯಾಗಿ ದೇವರಲ್ಲಿ ಪ್ರಾರ್ಥಿಸಿದಾಗ ಈ ಅಶ್ವತ್ಥ ವೃಕ್ಷಕ್ಕೆ ಒಂದು ಕಟ್ಟೆ ಕಟ್ಟಿಸು ಎಂದು ಅಶರೀರವಾಣಿಯಾಗುತ್ತದೆ. ಅದರಂತೆ ಅಚ್ಯುತರಾಯನು ಒಂದು ಕಟ್ಟೆಯನ್ನು ಕಟ್ಟಿಸುತ್ತಾನೆ. ಆಗ ಈ ಕಟ್ಟೆಗೆ ಅಚ್ಯುತರಾಯನ ಕಟ್ಟೆ ಎಂದು ಕರೆಯುತ್ತಿದ್ದರು. ನಂತರ ಯಾದವಾರ್ಯರು ಈ ಸ್ಥಳಕ್ಕೆ ಬಂದು ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡುತ್ತಾರೆ. ಆ ತಪಸ್ಸಿಗೆ ದೇವರು ಮೆಚ್ಚಿ ಒಂದು ಅಶರೀರವಾಣಿಯಾಗುತ್ತದೆ. ಏನೆಂದರೆ, ಚ್ಯವನ ಋಷಿಗಳು ಯಜ್ಞ ಮಾಡುವಾಗ ಒಂದು ಶಿಲೆಯಲ್ಲಿ ನರಸಿಂಹದೇವರನ್ನು ಆವಾಹನೆ ಮಾಡಿ ವಿಸರ್ಜನೆ ಮಾಡಿದ ಶಿಲೆಯನ್ನು ತಂದು ಗಂಧದಿಂದ ತಿದ್ದಿ ಬರೆಯಲು ಹೇಳುತ್ತಾರೆ. ಅದರಂತೆ ಯಾದವಾರ್ಯರು ಮಲಪ್ರಭಾ ನದಿ ದಂಡೆಯ ಹತ್ತಿರ ಹೋದಾಗ ಅನೇಕ ಶಿಲೆಗಳು ಅವರ ಕಣ್ಣಿಗೆ ಬೀಳುತ್ತವೆ. ಆಗ ಒಂದು ದರ್ಭೆಯನ್ನು ಮಂತ್ರಿಸಿ ಒಗೆದಾಗ ಅಲ್ಲಿ ಅಗ್ನಿ ಕಾಣಿಸಿಕೊಳ್ಳುತ್ತದೆ. ಅಲ್ಲಿ ಹೋಗಿ ನೋಡಿದಾಗ ಒಂದು ಶಿಲೆ ಕಾಣುತ್ತದೆ. ಆ ಶಿಲೆಯನ್ನು ತಂದು ಈ ಅಶ್ವತ್ಥ ವೃಕ್ಷದ ಕೆಳಗೆ ಇಟ್ಟು ಗಂಧದಿಂದ ತಿದ್ದಿ ಬರೆಯಲು ಆರಂಭಿಸುತ್ತಾರೆ. ಆ ಶಿಲೆಯಲ್ಲಿ ನರಸಿಂಹದೇವರು ಸ್ವಯಂ ವ್ಯಕ್ತನಾಗಿದ್ದಾನೆ. ನೋಡಿ, ಈಗಂತೂ ಆ ಶಿಲೆಯಲ್ಲಿ ನರಸಿಂಹದೇವರು ತುಂಬ ಸ್ಪಷ್ಟವಾಗಿ ಮೂಡಿದ್ದಾರೆ. ಈಗ ನರಸಿಂಹದೇವರ ಮೂಲ ವಿಗ್ರಹವನ್ನು ನೋಡೋಣ. ನೋಡಿ, ಇದು ಶ್ರೀ ಲಕ್ಷ್ಮೀ ನರಸಿಂಹದೇವರ ಮೂಲ ರೂಪ. ಮೇಲ್ಗಡೆ 7 ಹೆಡೆಯ ಶೇಷನಿದ್ದಾನೆ. ಈ ಶಿಲೆಯಲ್ಲಿ ನರಸಿಂಹದೇವರ ಕಿರೀಟ, ಕಣ್ಣು, ಮೂಗು, ಬಾಯಿ, ನಾಲಿಗೆ, ಗಡ್ಡ, 2 ಕೋರೆ ಹಲ್ಲು ಸ್ಪಷ್ಟವಾಗಿ ಮೂಡಿವೆ. ನರಸಿಂಹದೇವರು 4 ಕೈಯುಳ್ಳವರಾಗಿ ಮೇಲಿನ ಬಲಗೈಯಲ್ಲಿ ಚಕ್ರವನ್ನು, ಎಡಗೈಯಲ್ಲಿ ಶಂಖವನ್ನು ಹಾಗೂ ಕೆಳಗಿನ 2 ಕೈಗಳಲ್ಲಿ ಬಲಗೈಯಲ್ಲಿ ಪದ್ಮವನ್ನು, ಎಡಗೈಯಲ್ಲಿ ಗದಾ ಹಿಡಿದಿದ್ದಾನೆ.
ಎಡಪಾದದ ಕೆಳಗೆ ಕಾಮಧೇನು ಇದೆ. ನರಸಿಂಹದೇವರ ಎಡಭಾಗದಲ್ಲಿ ಶ್ರೀ ಲಕ್ಷ್ಮೀದೇವಿಯು ಇದ್ದಾಳೆ. ನರಸಿಂಹದೇವರ ಎಡಭಾಗದಲ್ಲಿ ಚಂದ್ರ, ಬಲಭಾಗದಲ್ಲಿ ಸೂರ್ಯ ಹಾಗೂ ಗರುಡ ದೇವರು ಇದ್ದಾರೆ. ನರಸಿಂಹದೇವರಿಗೆ ಆಸನವೂ ಸಹ ಶೇಷದೇವನೇ ಆಗಿದ್ದಾನೆ. ನರಸಿಂಹದೇವರ ಮುಂಭಾಗದಲ್ಲಿ ಒಂದು ಹನುಮಂತನ ವಿಗ್ರಹವಿದ್ದು, ಇದರ ಹಿನ್ನೆಲೆ ಏನು ಎಂದರೆ, ಕಿತ್ತೂರು ಎಂಬ ಗ್ರಾಮದಲ್ಲಿ ಒಂದು ಹನುಮಂತನ ಮೂರ್ತಿ ಕೆತ್ತಿಸಿ ಚಕ್ಕಡಿ ಬಂಡಿಯಲ್ಲಿ ಬೇರೆ ಕಡೆಗೆ ಸಾಗಿಸುತ್ತಿರುವಾಗ ಆ ಬಂಡಿಯು ಈ ಸ್ಥಳಕ್ಕೆ ಬಂದಾಗ ಚಕ್ಕಡಿ ಬಂಡಿಯ ಗಾಲಿಯು ಮುರಿದು ಹೋಗುತ್ತದೆ. ಆಗ ಎಷ್ಟು ಪ್ರಯತ್ನಿಸಿದರೂ ಗಾಲಿ ಕೂಡಿಸಲು ಬರುವುದಿಲ್ಲ. ಆಗ ಹನುಮಂತ ಇಲ್ಲಿಯೇ ಇರಲು ಇಷ್ಟಪಟ್ಟಿದ್ದಾನೆಂದು ತಿಳಿದು ಈಗ ಇರುವ ಈ ಸ್ಥಳದಲ್ಲಿಯೇ ಆ ಹನುಮಂತನನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಈ ಹನುಮಂತನ ವಿಗ್ರಹವು ನರಸಿಂಹದೇವರ ಮುಂಭಾಗದಲ್ಲಿ ಇದೆ. ನರಸಿಂಹದೇವರ ಹಿಂಭಾಗದಲ್ಲಿ ಒಂದು ಹನುಮಂತನ ವಿಗ್ರಹವಿದೆ. ಆ ಒಂದೇ ವಿಗ್ರಹದಲ್ಲಿ ಹನುಮ, ಭೀಮ, ಮಧ್ವರು ಉದ್ಭವವಾಗಿದ್ದಾರೆ. ಇದನ್ನು ಯಾರೂ ಕೆತ್ತಿರುವುದಿಲ್ಲ. ಇದು ಯಾದವಾರ್ಯರಿಗೆ ಒಲಿದು ಬಂದ ಹನುಮಂತ, ಭೀಮ, ಮಧ್ವರ ವಿಗ್ರಹವಾಗಿದೆ. ಹನುಮಂತನ ಬಲಭಾಗದಲ್ಲಿ ಭೀಮ ಹಾಗೂ ಎಡಭಾಗದಲ್ಲಿ ಮಧ್ವರು ಇದ್ದಾರೆ. ನರಸಿಂಹದೇವರ ದೇವಸ್ಥಾನದ ಬಲಭಾಗದಲ್ಲಿ ಚವನೇಶ್ವರ ಅಂದರೆ ಶಿವನ ದೇವಸ್ಥಾನವಿದೆ. ಈ ಶಿವನನ್ನು ಚವನ ಋಷಿಗಳು ಪೂಜಿಸಿದ್ದಾರೆ. ಚವನೇಶ್ವರ ದೇವಸ್ಥಾನದಲ್ಲಿ ಚವನೇಶ್ವರನ ಬಲಭಾಗದಲ್ಲಿ ನಾಗದೇವತೆ ಹಾಗೂ ಎಡಭಾಗದಲ್ಲಿ ಶ್ರೀ ಗಣೇಶನ ಸನ್ನಿಧಾನ ಇದೆ. ನರಸಿಂಹದೇವರ ಎಡಬದಿಗೆ ಹೊರಭಾಗದಲ್ಲಿ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬರುವ ಸತ್ಯವ್ರತ ತೀರ್ಥರು ಹಾಗೂ ಸತ್ಯಧರ್ಮ ತೀರ್ಥರ ಮೃತ್ತಿಕಾ ವೃಂದಾವನಗಳು ಇವೆ. ದಿನಾಂಕ 14/7/2000ದಂದು ಶ್ರೀ ಸತ್ಯಾತ್ಮ ತೀರ್ಥರೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನರಸಿಂಹೋಖಿಲಾಜ್ಞಾನ ಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ. ಇಂಥ ಪರಮ ಪವಿತ್ರವಾದ ಶ್ರೀ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ನರಸಿಂಹದೇವರ ಅನುಗ್ರಹವನ್ನು ಪಡೆಯಬಹುದಾಗಿದೆ. ಈಗಲೂ ನರಸಿಂಹದೇವರ ದೇವಸ್ಥಾನದ ಹಿಂದೆ ಅಶ್ವತ್ಥ ವೃಕ್ಷವನ್ನು ಕಾಣಬಹುದಾಗಿದೆ.
ಶ್ರೀ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನವು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನಲ್ಲಿ ಬರುತ್ತದೆ. ಶ್ರೀ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಟ್ರಸ್ಟಿನವರು ಪ್ರತಿ ವರ್ಷ ನರಸಿಂಹ ಜಯಂತಿಯನ್ನು ತುಂಬ ವೈಭವದಿಂದ ಮಾಡುತ್ತಾರೆ. ಪ್ರತಿ ವರ್ಷ ನರಸಿಂಹ ಜಯಂತಿಯಂದು ಪ್ರಾರಂಭವಾಗಿ ಹುಣ್ಣಿಮೆಯವರೆಗೆ ವೈಶಾಖ ಉತ್ಸವವನ್ನು ಮಾಡುತ್ತಾರೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಪ್ರವಚನವನ್ನು, ರಥೋತ್ಸವವನ್ನು, ತೀರ್ಥಪ್ರಸಾದ, ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ವೈಭವದಿಂದ ಆಚರಿಸುತ್ತಾರೆ. ಈ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಜಯತೀರ್ಥರ ಆರಾಧನೆ, ನೂತನ ಉಪಕರ್ಮ, ರಾಘವೇಂದ್ರ ಸ್ವಾಮಿಗಳವರ ಆರಾಧನೆ, ಸತ್ಯಧರ್ಮ ತೀರ್ಥರ ಆರಾಧನೆ, ಯಾದವಾರ್ಯರ ಪುಣ್ಯತಿಥಿ, ವಿಜಯದಶಮಿ, ಬಲಿಪಾಡ್ಯ, ಧಾತ್ರಿ ಹೋಮ, ಕಾರ್ತಿಕ ಉತ್ಸವ ಹಾಗೂ ಪೇಜಾವರ ಶ್ರೀಗಳ ಪೂರ್ವಾರಾಧನೆ, ಪುರಂದರದಾಸರ ಪುಣ್ಯತಿಥಿ, ಮಧ್ವನವಮಿ, ಮಹಾಶಿವರಾತ್ರಿ, ಶ್ರೀ ಸತ್ಯವ್ರತ ತೀರ್ಥರ ಆರಾಧನೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ತುಂಬ ಸುಂದರವಾಗಿ ಆಚರಿಸುತ್ತಾರೆ.